ಹಾಯ್ ಗಾಯ್ಸ್, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಹೊಸ ವರ್ಷ ಹೊಸತನ್ನು ತರಲಿ ನಮ್ಮ ಬಾಳಲ್ಲಿ, ನಿಮ್ಮ ಬಾಳಲ್ಲಿ ಎಲ್ಲರಿಗೂ ಹೊಸ ವರ್ಷ ಶುಭವಾಗಲಿ. ಇಂಗ್ಲೀಷ್ ಹೊಸ ವರ್ಷಕ್ಕೆ. ಈಗ ನಾನು ಇಲ್ಲಿ ಹೊಸ ವರ್ಷಕ್ಕೋಸ್ಕರ ಸ್ವೀಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಒಬ್ಬಟ್ಟು. ಒಬ್ಬಟ್ಟು ಮಾಡೋಕ್ಕೋಸ್ಕರ ಬೇಳೆ ಬೇಯೋದಕ್ಕೆ ನೀರಿಡ್ತಾಯಿದ್ದೀನಿ. ನೀರು ಚೆನ್ನಾಗಿ ಬಾಯ್ಲ್ ಆಗಬೇಕು. ಇವಾಗ ನೀರು ಕಾಯೋಕೆ ಇಟ್ಟಿದ್ದೀನಿ. ಇವಾಗ ನೋಡಿ ನೀರು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಬಾಯ್ಲ್ ಆಗುವಾಗ ಬೇಳೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬೇಳೆನೂ ಹಾಕೋಬೇಕು. ಬೇಳೆ ನಾಲ್ಕು ಪಾವು ಬೇಳೆನ ಹಾಕ್ಕೊತಾ ಇದ್ದೀನಿ. ನಾಲ್ಕು ಪಾವು ಬೇಳೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬೇಳೆನ ಕುದೀತಾ ಇರೋ ನೀರಿಗೆ ಬೇಳೆ ಹಾಕ್ಕೋಬೇಕು. ಬೇಳೆ ಚೆನ್ನಾಗಿ ಬೇಯಬೇಕು. ಅಲ್ಲಿ ಬೇಳೆ ಬೇಯಕ್ಕೆ ಬಿಟ್ಬಿಟ್ಟು ಇಲ್ಲಿ ಬೆಲ್ಲವನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ನಾಲ್ಕು ಉಂಡೆ ಬೆಲ್ಲವನ್ನು ತಗೊಂಡಿದ್ದೀನಿ. ನಾಲ್ಕು ಉಂಡೆ ಬೆಲ್ಲ, ನಾಲ್ಕು ಪಾವಿಗೆ ನಾಲ್ಕು ಉಂಡೆ ಹಾಕ್ತಾಯಿದ್ದೀನಿ ಒಬ್ಬಟ್ಟಿಗೆ. ಹಾಗೆ ಎರಡು ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಎರಡು ಕಾಯಿನೂ ತುರ್ಕೊಂಡು ಬೆಲ್ಲನೂ ನೀಟಾಗಿ ಪುಡಿ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಈಗ ಬೆಲ್ಲ ಬೇಳೆ ನೋಡಿ ಚೆನ್ನಾಗಿ ಈ ಥರ ಬೆಂದಿರಬೇಕು. ಚೆನ್ನಾಗಿ ಬೆಂದ ಮೇಲೆ ನೀರೆಲ್ಲ ತೆಕ್ಕೊಂಡು ಅದಕ್ಕೆ ಪುಡಿ ಮಾಡಿರೋಂಥ ಬೇಳೆ ಜೊತೆ ಬೆಲ್ಲನೂ ಸೇರಿಸಿ ಏಲಕ್ಕಿ ಪುಡಿ, ಬೆಲ್ಲ, ಕಾಯಿ ತುರಿ ಎಲ್ಲನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಮಿಕ್ಸ್ ಕೊಟ್ಟು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಈ ಥರ ರುಬ್ಕೋಬೇಕು. ರುಬ್ಬಿ ಒಂದು ಕಡೆ ಇಟ್ಕೊಳ್ಳೋಣ. ಮೈದಾ ಹಿಟ್ಟು ಮೊದಲೇ ಕೈ ಕಲಸಿಟ್ಟಿದ್ದೆ. ಈಗ ನೋಡಿ ವಡೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎರಡು ಒಂದೆರಡು ಲವಂಗ, ಒಂದು ಚಕ್ಕೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ವಡೆಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಹಾಗೆ ನೋಡಿ ಬೇಳೆ ಕೂಡ ನೆನೆಸಿಟ್ಟಿದ್ದೆ, ಕಡಲೆಬೇಳೆ ವಡೆ. ಇಷ್ಟನ್ನು ಇವಾಗ ಇದಕ್ಕೆ ವಡೆಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಈರುಳ್ಳಿ ಒಂದು ನಾಲ್ಕು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು, ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಇಷ್ಟು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಇಷ್ಟನ್ನು ರುಬ್ಕೊಂಡು ವಡೆ ಜೊತೆ ಸೇರಿಸ್ಕೋಬೇಕು. ಈಗ ಫಸ್ಟಿಗೆ ನಾನು ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಒಬ್ಬಟ್ಟು ಮಾಡಿಕೊಂಡು ನೋಡಿ ಈ ಥರ ಫಸ್ಟು ಕಣಕ ತಗೊಂಡು ಅದಕ್ಕೆ ಹೂರಣ ಈ ಥರ ಹಾಕಿ ನೀಟಾಗಿ ಕವರ್ ಮಾಡಿಕೊಂಡು, ಒಬ್ಬಟ್ಟು ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ, ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ, ಓಕೆನಾ. ನೋಡಿ ಈ ಥರ ಫುಲ್ಲು ಕವರ್ ಮಾಡಿಕೊಂಡು ತಟ್ಟಿ ಹಾಕಬೇಕು.
ಎಣ್ಣೆ ಹಾಕ್ಕೊಂಡು ಪೇಪರ್ ಮೇಲೆ ತಟ್ಟಿ ಕೈಯಿಂದ ತೆಗೆದು ಹಾಕಬೇಕು. ಈ ಥರ ನೋಡಿ. ಇನ್ನೂ ನೀಟಾಗಿ ಇದ್ರ ಮೇಲೆ ಇನ್ನೊಂದು ಕವರ್ ಹಾಕ್ಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ರು ಆಗುತ್ತೆ. ಇಲ್ಲಿ ಸಾಫ್ಟಾಗಿ ಬಂದಿದೆ ನಮ್ಮದು ಒಬ್ಬಟ್ಟು, ತುಂಬ ಚೆನ್ನಾಗಿ ಸ್ವೀಟ್ ಕೂಡ ಎಲ್ಲ ಕರೆಕ್ಟಾಗಿ ಚೆನ್ನಾಗಾಗಿತ್ತು ನೋಡಿ. ಈ ಥರ ಒಬ್ಬಟ್ಟು ನಮ್ಮನೇಲಿ ರೆಡಿಯಾಗಿದೆ. ನ್ಯೂ ಇಯರ್ಗೆ ಸ್ವೀಟು ಒಬ್ಬಟ್ಟು ಖಾರ ವಡೆ. ನೋಡಿ ನಮ್ಮ ಒಬ್ಬಟ್ಟು ರೆಡಿ. ನೋಡಿ ಇವಾಗ ಒಬ್ಬಟ್ಟಾದಮೇಲೆ ವಡೆ ಕೂಡ ಮಾಡ್ತಾಯಿದ್ದೀನಿ. ವಡೆ ಬೇಯಿಸ್ಕೊಳ್ಳೋಣ ನೋಡಿ. ತೆಳ್ಳಗೆ ತಟ್ಕೊಂಡು ಈ ಥರ ಕ್ರಿಸ್ಪಾಗೋಷ್ಟು ಹೊತ್ತು ಬೇಯಿಸ್ಕೊಂಡ್ರೆ ಕ್ರಿಸ್ಪ್ ನೋಡಿ. ಒಂದೆರಡು ಕಿತ್ತೋಯ್ತು, ಎತ್ತಿ ಹಾಕುವಾಗ ಬಿದ್ದೋಯ್ತು ಕೈಯಿಂದ. ಈ ಥರ ತೆಳ್ಳಗೆ ತುಂಬ ಚೆನ್ನಾಗಿ ರುಚಿಯಾಗಿ ಬಂದಿತ್ತು ನೋಡಿ. ಈ ಥರ ಮಾಡ್ಕೊಂಡ್ವಿ ನಮ್ಮ ಮನೆಯಲ್ಲಿ ಆಚರಣೆ ಈ ಥರ ನಡೀತು. ನಿಮ್ಮದು ಯಾವ ಥರ ಇತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಯಾವ ಥರ ಆಚರಣೆ ಮಾಡಿದ್ರಿ ಅಂತ. Thank you for watching. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ please. Thank you for watching. ಇದೇ ಥರ ಸಪೋರ್ಟ್ ಮಾಡಿ. ಹೋಗಿ ಬರಲಾ? ಬಾಯ್.